ಈ ನರಾನ ನೀವು ನಿಮ್ಮ ಕೈ ಬೆರಳು ಅಂತ ತಿಳ್ಕೊಳ್ಳಿ, ಡಿಸ್ಕ್ ಅನ್ನ ಒಂದು ಉಂಗುರ ಅಂತ ತಿಳ್ಕೊಳ್ಳಿ.
ಓಕೆ ಓಕೆ.
ಇನ್ ಕೇಸ್ ಉಂಗುರ ಟೈಟ್ ಆಗ್ಬಿಟ್ರೆ ಪೂರ್ತಿ ಊತ ಬರುತ್ತೆ, ಮೂವ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಆ ನರ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹಾಂ ಹಾಂ,
ಸೊ ಅದೇ ಸೇಮ್ ನಮ್ಮ ಕಾಲ್ಗಳಿಗೆ ಆಗ್ತಾ ಇದೆ. ಸೊ ಕಾಲ್ ಎಳ್ತಾ ಬರೋದು, ಕಾಲ್ ಜುಮ್ ಬರೋದು ಎಲ್ಲ ಈ ಡಿಸ್ಕ್ ಪ್ರಾಬ್ಲಮ್ನಿಂದ ಅಂತ ಹೇಳ್ಬೋದು.
ಎಸ್. ಹಾಂ ಹಾಂ
ಸೊ ನೀವು ದಪ್ಪ ಇದ್ದೀರಾ ಅಥವಾ ಟಾಲ್ ಇದ್ದೀರಾ ಅದ್ರ ಬಗ್ಗೆ ನಿಮ್ಗೆ ಅಷ್ಟೇನು ಡಿಫ್ರೆನ್ಸ್ ಬರೋದಿಲ್ಲ.
ಹ್ಞೂ ಹಾಂ, ಓಕೆ.
ಆದ್ರೆ ದಪ್ಪ ಇರೋರಿಗೆ ಡೆಫಿನೆಟ್ಲಿ ಅದು ಸ್ವಲ್ಪ ಜಾಸ್ತಿಯಾಗಿ ಎಫೆಕ್ಟ್ ಆಗುತ್ತೆ.
ಹೌದಾ? ಹಾಂ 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 ಹಾಂ
ಯಾಕಂತಂದ್ರೆ ನಮ್ಮ ಬಾಡಿ ಪ್ರೆಷರ್ ಅಂದ್ರೆ ನಮ್ಮ ಬಾಡಿ ವೇಟ್ ಎಲ್ಲಾನು ನೀವು ಕೆಳಗೆ ಗ್ರಾವಿಟಿಯಲ್ಲಿ ಹೋದಾಗ ಪೂರ್ತಿಯಾಗಿ ಈ ಬೆನ್ನಿಗೆ ಬೀಳುವಂಥದ್ದು ಆ ಪ್ರೆಷರು.
ಹಾಂ,
ಸೊ ನಮ್ಮಲ್ಲಿ ಎಕ್ಸ್ರೇ ಮಷಿನ್ ಇದೆ, ಸಿಯಾಮ್ ಮಷಿನ್ ಇದೆ, ಅಲ್ಟ್ರಾಸೌಂಡ್ ಮಷಿನ್ ಇದೆ.
ಓಕೆ. ಹಾಂ ಹಾಂ, ಓಕೆ.
ಸೊ ಅದನ್ನ ನೋಡ್ಕೊಂಡ್ಬಿಟ್ಟು ಸಣ್ಣ ಸೂಜಿ ಹಾಕ್ತಿವಿ. ಅಲ್ಲಿ ಲೋಕಲ್ ಅನಸ್ತೀಶಿಯಾ ಕೊಟ್ಟು ಅದೇ ಸೂಜಿನಲ್ಲಿ ನಾವು PRP ಅಥವಾ ಎಪಿಡ್ಯೂರಲ್ನ ಕೊಡುವಂಥದ್ದು.
ಹ್ಞೂ ಹ್ಞೂ
ಬೆಳಗ್ಗೆ ಬಂದ್ರೆ ಅವರು ಮ್ಯಾಕ್ಸಿಮಮ್ ಮಧ್ಯಾಹ್ನದವರೆಗೂ ನಮಗೆ ಟ್ರೀಟ್ಮೆಂಟ್ ಮುಗ್ದು ಹೋಗುತ್ತೆ.
ಹಾಂ, ಓಕೆ.
ಸೊ ಆಲ್ಮೋಸ್ಟ್ ನಿಮಗೆ 1 ಅಥವಾ 2 ಅವರು ಅಂತ ಹೇಳ್ಬೋದು.
ಅಡ್ಮಿಟ್ ಆಗಬೇಕಾಗಿಲ್ಲ.
ಹಾಗೇನೂ ಇಲ್ಲ.
1, 2, 3, 4, 5, 6, 7, 8, 9, 10. Relax.
ಹೌದು
ಮಾರ್ಕ್ಸೋಂಥ ಶಕ್ತಿ ಪ್ಲೇಟ್ಲೆಟ್ಗೆ ಇದೆ. ಸೊ ಆ ಪ್ಲೇಟ್ಲೆಟ್ನ ತೆಗೆದು ನಿಮ್ಮ ಎಲ್ಲಿ ನೋವಿದೆ ಅಲ್ಲಿ ನಾವು ಐಡೆಂಟಿಫೈ ಮಾಡಿ ಹಾಕಿದಾಗ ಅದು ನಿಮ್ಮ ಮಾಗಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು, ಕರೆಕ್ಟ್. ಹಾಂ, ಹ್ಞೂ
ತುಂಬಾ ಜಾಸ್ತಿ ಭಾರ ಎತ್ತೋದು ಅಥವಾ ಇನ್ ಕೇಸ್ ಏನಾದರೂ ಆಕ್ಸಿಡೆಂಟ್ ಆಗಿ ಅಥವಾ ಕೆಳಗಡೆ ಬಿದ್ದೋರು, ಮೇಲಿಂದ ಕೆಳಗೆ ಎಲ್ಲಾದರೂ ಆಕ್ಸಿಡೆಂಟ್ ಆಗಿ ಬಿದ್ದಿರಬಹುದು.
ಹ್ಞೂ ಹ್ಞೂ ಹೌದು, ಕರೆಕ್ಟ್. ಹಾಂ, ಓಕೆ.
ಅವಾಗ ಏನಾಗುತ್ತೆ, ಈ ಡಿಸ್ಕ್ ಅನ್ನೋದು ಸ್ವಲ್ಪ ಹಿಂದ್ಗಡೆ ಜರುಗತ್ತೆ. ವ್ಯಾಯಾಮ ಮಾಡ್ಕೊಂಡ್ರೆ ಬಾಡಿನ ನಾವು ಸ್ವಲ್ಪ ಆಕ್ಟಿವ್ ಇಟ್ಕೋಬಹುದು. ಸೊ ಇದರಿಂದ ನಿಮ್ಗೆ ಮಾಂಸಖಂಡಗಳು ಶಕ್ತಿಯುತವಾಗಿರ್ತವೆ.
ಹೌದು ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಇವತ್ತು ತೀರಾ ಸಾಮಾನ್ಯವಾಗಿ ಒಂದು ಡಿಸೀಸ್ ಎಲ್ಲರನ್ನ ಕಾಡ್ತಿದೆ ಅಂತ ಹೇಳಿದ್ರೆ ಅದು ಬೆನ್ನು ನೋವು ಅಂತ ಹೇಳ್ಬೋದು. ಈ ಬೆನ್ನು ನೋವು ಹೆಂಗೆ ಬರುತ್ತೆ? ಈ ಬೆನ್ನು ನೋವು ಬಂದಾಗ ನಾವು ಅದನ್ನು ಹೇಗಾದರೂ ಮಾಡಿ ಕಡಿಮೆ ಮಾಡ್ಕೊಳ್ಳೋದಕ್ಕಾಗತ್ತಾ? ಮನೆಯಲ್ಲಿ ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ಫಾಲೋ ಮಾಡ್ಬೋದಾ? ಕೆಲವೊಬ್ಬರಿಗೆ ಹಳೆ ಬೆನ್ನು ನೋವು ಹಾಗೆ ಕ್ಯಾರಿ ಆಗ್ತಾ ಇರುತ್ತೆ. ಈ ಹಳೆ ಬೆನ್ನು ನೋವನ್ನು ಕಂಪ್ಲೀಟಾಗಿ ವಾಸಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ಇದ್ರ ಬಗ್ಗೆ ಅಲಿವಿಯೇಟ್ ಪೇಯ್ನ್ ಮ್ಯಾನೇಜ್ಮೆಂಟ್ನ ಡಾಕ್ಟರ್ ತೇಜಸ್ವಿನಿ ಇಟಗಿಯವರು ನನ್ನ ಜೊತೆಗೆ ಮಾತಾಡೋದಕ್ಕೆ ರೆಡಿಯಾಗಿದ್ದಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
ನಾವು ಕಳೆದ ಬಾರಿ ಈ ಮಂಡಿ ನೋವು ಅಥವಾ ಈ ಭುಜದ ನೋವು ಇದ್ರ ಬಗ್ಗೆ ಎಲ್ಲ ಮಾತಾಡುವಂಥ ಪ್ರಯತ್ನವನ್ನ ಮಾಡಿದ್ವಿ.
ಹೌದು ಹೌದು.
ಆದರೆ ತೀರಾ ಸಾಮಾನ್ಯವಾಗಿ ನಂಗೆ ಆ ವಿಡಿಯೋ ಬಿಟ್ಟಾಗ ಸುಮಾರು ಜನ ಹೇಳಿದ್ದು, ಸರ್ ಬೆನ್ನು ನೋವಿದೆ, ಈ ಬೆನ್ನು ನೋವನ್ನ ಸೊ ಸಂಪೂರ್ಣವಾಗಿ ನಾನು ಗುಣಮುಖನ ಆಗಬೇಕು, ಇದನ್ನ ಪರಿಹಾರ ಕಂಡ್ಕೋಬೇಕು.
ಹ್ಮ್ ಹ್ಮ್
ಸೊ ಇದಕ್ಕೇನಾದರೂ ಇದೆಯಾ ಅಂತ ಡಾಕ್ಟರನ್ನ ಕೇಳಿ ಅಂತಾನು ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಬರೆದಿದ್ರು.
ಹೌದು ಹೌದು
ಹಾಗಾಗಿ ಇವತ್ತು ಮುಂಜಾನೆ ನಿಮ್ಮನ್ನ ಭೇಟಿ ಆಗ್ತಾ ಇದ್ದೀನಿ. ಸೊ ನನಗೆ ಬೆನ್ನು ನೋವಿನ ಬಗ್ಗೆ ಒಂದಿಷ್ಟು ಸಾಮಾನ್ಯ ತಿಳುವಳಿಕೆಯ ಜೊತೆಗೆ ಇದಕ್ಕೇನಾದರೂ ಟ್ರೀಟ್ಮೆಂಟ್ ಇದೆಯಾ ಅನ್ನೋದು ಬೇಕು, ಮತ್ತೆ ಕೆಲವೊಂದು ಟಿಪ್ಸ್ಗಳು ಬೇಕು.
ಹೌದು.
ಕೆಲವೊಬ್ರು ಹೇಳೋದನ್ನ ಕೇಳಿದ್ದೆ, ದಿನನಿತ್ಯ ಕೆಲವೊಂದು ವ್ಯಾಯಾಮಗಳನ್ನ ಮಾಡೋದ್ರಿಂದ ನಾವು ಅದನ್ನ ಪರಿಹಾರ ಮಾಡ್ಕೋಬಹುದು, ಇದಕ್ಕೊಂದು ಟಿಪ್ಸ್ ಅಂತ ಸಿಗುತ್ತೆ ಅಂತೆಲ್ಲ ಕೇಳಿದ್ದೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ನಾನೇ ನೇರವಾಗಿ ನಿಮ್ಮನ್ನ ಭೇಟಿಯಾಗಿ ಇದ್ರ ಬಗ್ಗೆ ಮಾಹಿತಿ ಪಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಇವತ್ತು ಬಂದಿದ್ದೀನಿ. ಮೇಡಮ್, ಈ ಬೆನ್ನು ನೋವು ಸಾಮಾನ್ಯವಾಗಿ ಯಾರ್ಯಾರಲ್ಲಿ ಕಾಣಿಸ್ಕೊಳ್ತಾ ಇದೆ ಇವತ್ತಿನ ದಿನದಲ್ಲಿ?
ಹ್ಮ್
ಅಂದ್ರೆ ನಾನು ನಾರ್ಮಲಿ ಲಾಸ್ಟ್ ಟೈಮ್ ಒಂದು ಯಾವುದೋ ಒಂದು ಅಧ್ಯಯನ ಓದ್ಬೇಕಾದ್ರೆ ಅದರಲ್ಲಿ 25ರಿಂದ 35 40 ವರ್ಷದ ಒಳಗಿನ ಯಂಗ್ಸ್ಟರ್ಸ್ಗಳಿಗೆ ಜಾಸ್ತಿ ಅಟ್ಯಾಕ್ ಆಗ್ತಾ ಇದೆ, ಜಾಸ್ತಿ ಬರ್ತಾ ಇದೆ ಅನ್ನೋದನ್ನ ಕೇಳ್ಪಟ್ಟಿದ್ದೆ.
ಹ್ಮ್ ಹ್ಮ್ ಹೌದು ಹೌದು
ಬಹುಶಃ ಇರಬಹುದು, ನಾವೆಲ್ಲ ತುಂಬಾ ರಶ್ ಅಲ್ಲಿ ಓಡ್ತಾ ಇದೀವಿ.
ಹೌದು.
ಸೊ ನಿಮ್ಮ ಪ್ರಕಾರ ಸಾಮಾನ್ಯವಾಗಿ ಯಾರ್ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ ಮೇಡಮ್?
ಸೊ ಬೆನ್ನೋವು ಅಂದ್ರೆ ಸರ್, ಬೆನ್ನೋವಲ್ಲೂ ನಿಮಗೆ ಸೊಂಟ ನೋವು ಬರಬಹುದು, ಅಥವಾ ಕತ್ತು ನೋವು ಬರಬಹುದು, ಅಥವಾ ಪೂರ್ತಿಯಾಗಿ ನಿಮಗೆ ಬೆನ್ನೋವು ಕೂಡ ಬರಬಹುದು.
ಹೌದು. ಓಕೆ.
ಅಂಡ್ ಇದು ತುಂಬಾ ಯಂಗ್ಸ್ಟರ್ಸ್ ಅಲ್ಲಿ ತುಂಬಾ ಜಾಸ್ತಿಯಾಗಿ ಈಗ ಕಾಣಿಸ್ತಾ ಇದೆ.
ಹಾಂ ಹಾಂ
ಯಾಕೆ ಅಂತಂತಂದ್ರೆ ಅವರು ತುಂಬಾ ಜಾಸ್ತಿ ಹೊತ್ತು ಕೂತ್ಕೊಂಡಿರಬಹುದು, ಆ ತರದ ಕೆಲಸಗಳನ್ನ ಮಾಡ್ತಾ ಇರಬಹುದು, ಅಥವಾ ತುಂಬಾ ಜಾಸ್ತಿ ನಿಂತ್ಕೊಳ್ಳುವಂತಹ ಕೆಲಸಗಳು.
ಹೌದು, ಕರೆಕ್ಟು, ಹೌದು.
ಸೊ ಇದರಿಂದ ಏನಾಗತ್ತೆ ಅಂತಂತಂದ್ರೆ, ನಾವು ನಿಂತ್ಕೊಂಡಾಗ ಅಥವಾ ಜಾಸ್ತಿ ಹೊತ್ತು ಕುತ್ಕೊಂಡಾಗ ನಮ್ಮ ಸ್ಪೈನ್ ಅಂದ್ರೆ ಬೆನ್ನಿನ ಮೂಳೆಗೆ ಜಾಸ್ತಿಯಾಗಿ ಆ ಒತ್ತಡ ಬೀಳ್ತಾ ಇದೆ.
ಹ್ಮ್ ಓಕೆ. ಹಾಂ, ಈಗ ಇದು ಬೆನ್ನಿನ ಮೂಳೆ.
ಹೌದು
ಓಕೆ, ಇದರಲ್ಲಿ ಏನಾದರೂ ಮೇಲ್ಭಾಗ, ಕೆಳಭಾಗ, ಮಧ್ಯಭಾಗ ಅಂತ ಇರುತ್ತಾ? ಹಾಂ ಹಾಂ
ಹೌದು, ಇರತ್ತೆ. ಸೊ ಈ ಬೆನ್ನಿನ ಮೂಳೆ ಏನ್ ಮಾಡತ್ತೆ ಅಂತಂತಂದ್ರೆ, ಇದು ನಮ್ಮ ಕತ್ತಿಂದ ಕಾಲಿನವರೆಗೆ, ಪಾದದವರೆಗೂ ಕನೆಕ್ಷನ್ ನ ಕೊಡುವಂಥದ್ದು.
ಹ್ಮ್ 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 ಓಕೆ. ಹಾಂ ಹಾಂ
ಅದಕ್ಕೋಸ್ಕರ ಇದು ತುಂಬಾ ಇಂಪಾರ್ಟೆಂಟ್ ಸ್ಟ್ರಕ್ಚರ್ ನಮ್ಮ ಬಾಡಿನಲ್ಲಿ. ಓಕೆ, ಸೊ ಇದ್ರಲ್ಲೂ ಕೂಡ ನಿಮ್ಗೆ ಕತ್ತಿನ ಭಾಗ, ಮಧ್ಯದ ಭಾಗ, ಸೊಂಟದ ಭಾಗ ಅಂತ ಕರಿತೇವೆ.
ಓಕೆ ಓಕೆ. ಹಾಂ ಹಾಂ
ಸೊ ಇಲ್ಲ, ಎಡಬಲ ಅಂತ ಇರೋದಿಲ್ಲ, ಆದ್ರೆ ಕತ್ತಿನ ಭಾಗವನ್ನ ನಾವು ಸರ್ವೈಕಲ್ ಅಂತ ಕರಿತೇವೆ.
ಓಕೆ, ಎಡ ಬಲ ಆ ಥರ ಇರುತ್ತಾ? ಹಾಂ ಹಾಂ
ಸೊ ಕೆಲವೊಬ್ರಿಗೆ ಕೇಳಿರ್ತೀರಾ, ಸರ್ವೈಕಲ್ ನೋವಿದೆ ನನ್ಗೆ ಅಂತ ಹೇಳ್ತಾರೆ.
ಓಕೆ. ಸಾಯುವಷ್ಟು ನೋವಾಗುತ್ತೆ ಅನ್ನೋದೆಲ್ಲ ಕೇಳಿದ್ದೆ.
ಹೌದು ಹೌದು ಹೌದು.
ಹಾಂ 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 ಹಾಂ
ಸೊ ಆ ನೋವು ತುಂಬಾ ನೋವು ಜಾಸ್ತಿನೇ ಇರತ್ತೆ.
ಓಕೆ.
ಮತ್ತೆ ಮಧ್ಯಭಾಗದ ನೋವು, ಆಮೇಲೆ ಸೊಂಟದ ನೋವು, ತುಂಬಾ ಜಾಸ್ತಿ ಜನ ಸೊಂಟದ ನೋವು ಅಂತ ಬರುವಂಥದ್ದು, ಲಂಬಾರ್ ಇಶ್ಯೂ ಅಂತ ತುಂಬಾ ಸರ್ವೇ ಸಾಮಾನ್ಯವಾಗಿ ಹೇಳ್ತಾರೆ.
ಹಾಂ ಓಕೆ. ಹಾಂ ಹಾಂ ಓಕೆ. ಹಾಂ ಓಕೆ ಓಕೆ.
ಸೊ ಇದು ಮೇನ್ ಆಗಿ ಬರುವಂಥದ್ದು.
ಹಾಂ ಹಾಂ ಹಾಂ. ಇದರಲ್ಲಿ ಈಗ ನಂಗೊಂದು ಸಣ್ಣ ಎಕ್ಸ್ಪ್ಲನೇಷನ್ ಕೊಡ್ಬೋದಾ ಅಂತ, ಇದೇನು, ಇದೇನು ಮತ್ತೆ ಇದೇನು ಮೇಡಮ್?
ಹಾ. ಓಕೆ, ಸೊ ಇದು ನಮ್ಮ ಸ್ಪೈನ್ ಅಂತ ಕರಿಬಹುದು, ಅನ್ನ ಬೆನ್ನಿನ ಮೂಳೆ.
ಹಾಂ ಹಾಂ ಓಕೆ. ಹಾಂ
ಸೊ ಇದರಲ್ಲೂ ಕೂಡ ನಿಮ್ಗೆ ಈ ವೈಟ್ ಅಲ್ಲಿ ಕಾಣುವಂಥದ್ದನ್ನ ನಾವು ಮೂಳೆಗಳು ಅಂತ ಕರಿಬಹುದು.
ಹಾಂ ಎಸ್, ಹೌದು.
ಸೊ ಮಧ್ಯಭಾಗದಲ್ಲಿ ನಿಮ್ಗೆ ಏನೋ ಒಂದು ಜಲ್ಲಿ ತರದ ಸ್ಟ್ರಕ್ಚರು ಕಾಣಿಸುತ್ತೆ.
ಹಾಂ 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 ಕರೆಕ್ಟು.
ಸೊ ಅದಕ್ಕೆ ನಾವ್ ಏನಂತ ಕರಿತೇವೆ ಅಂತಂದ್ರೆ ಅದಕ್ಕೆ ಡಿಸ್ಕ್ ಅಂತ ಕರಿತೇವೆ.
ಹಾಂ ಹಾಂ ಓಕೆ. ಹಾಂ
ಸೊ ಡಿಸ್ಕ್ ಏನ್ ಮಾಡುತ್ತೆ ನಮ್ಮ ಬಾಡಿನಲ್ಲಿ ಅಂತ ನೋಡಿದ್ರೆ, ಎಲ್ಲಾದ್ರೂ ಬಾಡಿಗೆ ಪ್ರೆಷರ್ ಬಿದ್ದಾಗ, ಅಂದ್ರೆ ಈಗ ತುಂಬಾ ಹೊತ್ತು ನೀವು ಗಾಡಿ ಓಡಿಸ್ತಾ ಇದ್ದೀರಾ, ಮೇನ್ ಆಗಿ ಡ್ರೈವರ್ಸ್ಗಳು ತುಂಬಾ ಜಾಸ್ತಿ ಹೊತ್ತು ಓಡಿಸ್ತಾರೆ, ಅಥವಾ ಯಂಗ್ಸ್ಟರ್ಸು ತುಂಬಾ ತರ ತರದ ಬೈಕ್ಗಳಲ್ಲಿ ಓಡಿಸೋವಂಥದ್ದು.
ಹಾಂ ಓಕೆ. ಎಸ್ ಎಸ್, ಹೌದು ಹೌದು. ಹಾಂ, ಈಗ ಸ್ವಿಗ್ಗಿ, ಝೊಮ್ಯಾಟೊ, ಹೌದು, ತುಂಬ.
ಸೊ ಇದೆಲ್ಲಾನು ನಮ್ಮ ಬಾಡಿಯಲ್ಲಿ ತುಂಬಾ ಶಾಕ್ ತರದ್ದು, ಅಂದ್ರೆ ಶಾಕ್ ತರದ್ ಪ್ರೆಷರ್ ಕೊಡತ್ತೆ.
ಹೌದು. ಓಕೆ ಓಕೆ ಕೊಡುತ್ತೆ, ಗೊತ್ತಾಗಲ್ಲ.
ಸೊ ಅದು ಯೂಶಲಿ ಈ ಡಿಸ್ಕೆ ಅಬ್ಸರ್ವ್ ಮಾಡ್ಕೊಳ್ಳುವಂಥದ್ದು.
ಹ್ಮ್ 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 ಓಕೆ.
ಸೊ ಅದು ಒಂದು. ಇನ್ನೊಂದೇನಪ್ಪಾ ಅಂತಂದ್ರೆ ಈ ಮೂಳೆ ಮತ್ತೆ ಈ ಮೂಳೆ ಜಾಯಿನ್ ಆಗ್ಬೇಕಾದ್ರೆ ಇನ್ನೊಂದು ಅಲ್ಲಿ ಜಾಯಿಂಟ್ ಆಗುತ್ತೆ.
ಹಾಂ, ಓಕೆ,
ಸೊ ಅದಕ್ಕೆ ನಾವು ಫೆಸೆಟ್ ಜಾಯಿಂಟ್ ಅಂತ ಕರಿತೇವೆ.
ಸರಿ.
ಅದ್ರ ಜೊತೆ ನಿಮ್ಗೆ ಇಲ್ಲಿ ಕಾಣಿಸುವಂಥದ್ದೆಲ್ಲನೂ ನರಗಳು ಅಂತ ಹೇಳ್ಬೋದು.
ಹ್ಮ್
ಸೊ ಈ ನರ ನಿಮ್ಮ ಬಾಡಿಯಲ್ಲೆಲ್ಲ ಸಪ್ಲೈ ಮಾಡುವಂಥದ್ದು.
ಓಕೆ ಓಕೆ. ಈಗ ನಾನು ತುಂಬ ಜನ ಮಾತಾಡೋದನ್ನ ಕೇಳಿದೆ. ಈಗ ನಾನು ಹೈಟ್ ಇದ್ದೀನಿ, ಸೊ ಕೆಲವೊಬ್ರು ನನ್ಗೆ ಹೇಳ್ತಾ ಇದ್ರು ಆವಾಗಲೇ, ನಾನು ಡಿಗ್ರಿ ಓದ್ಬೇಕಾದ್ರೆ ಹೇಳ್ತಾ ಇದ್ರು, ನೀವು ಹೈಟ್ ಇದ್ದೀರಾ, ನಿಮಗೆ ಬೇಗ ಬೆನ್ನೋವು ಬರುತ್ತೆ ಅಂತೆಲ್ಲ ಮಾತಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆದ್ರೆ ನನಗೆ ಆ ಥರ ಏನು ಬಂದಿಲ್ಲ, ಆ ಥರ ಆಗಲಿಲ್ಲ. ಕೆಲವೊಬ್ರು ತುಂಬ ದಪ್ಪಗಿರ್ತಾರೆ, ಅವ್ರಿಗೂ ಬೆನ್ನೋವು ಬರುತ್ತೆ ಅಂತ ಮಾತಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಈಗ ಒಂದು ಕ್ಲಾರಿಫಿಕೇಶನ್, ಈಗ ಹೈಟ್ ಇದ್ದವ್ರಿಗೆ ಬೆನ್ನೋವು ಬರುತ್ತಾ, ದಪ್ಪಗಿರೋರಿಗೆ ಬೆನ್ನೋವು ಬರುತ್ತಾ, ಹೇಗೆ, ಯಾವ ಕಾರಣದಿಂದ ಇದು ಬರುತ್ತೆ ಅಂತ?
ಹ್ಮ್ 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 ಸೊ ಕೆಲವೊಬ್ಬರಲ್ಲಿ ಜೆನೆಟಿಕ್ಸ್ ಅಂತ ಹೇಳ್ಬೋದು.
ಓಕೆ.
ಸೊ ಅದರಿಂದ ನೋವು ಬರುವಂಥದ್ದು. ಸೊ ನೀವು ದಪ್ಪ ಇದ್ದೀರಾ ಅಥವಾ ಟಾಲ್ ಇದ್ದೀರಾ ಅದ್ರ ಬಗ್ಗೆ ನಿಮ್ಗೆ ಅಷ್ಟೇನು ಡಿಫ್ರೆನ್ಸ್ ಬರೋದಿಲ್ಲ.
ಹ್ಮ್ ಹ್ಮ್ ಹಾಂ, ಓಕೆ.
ಆದ್ರೆ ದಪ್ಪ ಇರೋರಿಗೆ ಡೆಫಿನೆಟ್ಲಿ ಅದು ಸ್ವಲ್ಪ ಜಾಸ್ತಿಯಾಗಿ ಎಫೆಕ್ಟ್ ಆಗುತ್ತೆ.
ಹೌದಾ? ಹಾಂ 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 ಹಾಂ
ಯಾಕಂತಂದ್ರೆ ನಮ್ಮ ಬಾಡಿ ಪ್ರೆಷರ್ ಅಂದ್ರೆ ನಮ್ಮ ಬಾಡಿ ವೇಟ್ ಎಲ್ಲಾನು ನೀವು ಕೆಳಗೆ ಗ್ರಾವಿಟಿಯಲ್ಲಿ ಹೋದಾಗ ಪೂರ್ತಿಯಾಗಿ ಈ ಬೆನ್ನಿಗೆ ಬೀಳುವಂಥದ್ದು ಆ ಪ್ರೆಷರು.
ಹಾಂ. ಈಗ ಒಂದು ತೀರಾ ಸಾಮಾನ್ಯ ಸಂಗತಿ ಅಂತ ಹೇಳಿದ್ರೆ ಏನಿರುತ್ತೆ ಬೆನ್ನೋವು?
ಹ್ಮ್
ಈಗ ಕೆಲವೊಬ್ರು ಕೇಳಿದ್ದೆ ನಾನು, ತುಂಬಾ ಹೊಟ್ಟೆ ಬಂದ್ರೆ ಬೆನ್ನೋವು ಬರುತ್ತೆ, ಅಂದ್ರೆ ಬೆನ್ನು ಎಳ್ಕೊಂಡಿರುತ್ತೆ ಒಳಗಡೆ ಅಂತೆಲ್ಲ ಹೇಳ್ತಾರೆ.
ಹ್ಮ್ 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 ಹ್ಮ್
ತೀರಾ ಸಾಮಾನ್ಯವಾಗಿ ನಾವು ಗುರುತಿಸೋದಾದ್ರೆ ಯಾವ ಒಂದು ಮುಖ್ಯ ಕಾರಣದಿಂದ ಅವ್ರಿಗೆ ಬೆನ್ನೋವು ಬಂದಿರುತ್ತೆ ಅಂತ?
ಹ್ಮ್ ಹ್ಮ್ ಸೊ ಯಾಕೆ ಬರಬಹುದು ಬೆನ್ನೋವು ಅಂತಂತಂದ್ರೆ ಒಂದು ಡಿಸ್ಕ್ ಅಂತ ಹೇಳಿದೆ.
ಹಾ, ಹೌದು. ಹಾ,
ಸೊ ಕೆಲವೊಬ್ರಲ್ಲಿ ಏನ್ ಮಾಡ್ತಾರೆ, ತುಂಬಾ ಜಾಸ್ತಿ ಭಾರ ಎತ್ತೋದು, ಅಥವಾ ಇನ್ ಕೇಸ್ ಏನಾದ್ರೂ ಆಕ್ಸಿಡೆಂಟ್ ಆಗಿ ಅಥವಾ ಕೆಳಗಡೆ ಬಿದ್ದೋರು, ಮೇಲಿಂದ ಕೆಳಗೆ ಎಲ್ಲಾದ್ರೂ ಆಕ್ಸಿಡೆಂಟ್ ಆಗಿ ಬಿದ್ದಿರಬಹುದು.
ಓಕೆ. ಹ್ಮ್ ಹ್ಮ್ ಹೌದು, ಕರೆಕ್ಟ್. ಹಾ, ಓಕೆ
ಅವಾಗ ಏನಾಗುತ್ತೆ, ಈ ಡಿಸ್ಕ್ ಅನ್ನೋದು ಸ್ವಲ್ಪ ಹಿಂದ್ಗಡೆ ಜರುಗತ್ತೆ.
ಓಕೆ.
ಜರುಗ್ಬಿಟ್ಟು ಈ ನರನ ಒತ್ತಲಿಕ್ಕೆ ಶುರು ಮಾಡುತ್ತೆ.
ಹಾಂ ಹಾಂ.
ಸೊ ಈ ನರ ನಿಮ್ಮ ಕಾಲಿಗೆಲ್ಲ ಸಪ್ಲೈ ಮಾಡುವಂಥದ್ದು. ಸೊ ಕೆಲವೊಬ್ರು ಹೇಳಿರೋದು ಕೇಳಿರ್ತೀರ, ನನಗೆ ಸ್ಯಾಟಿಕಾ ನೋವಿದೆ, ಡಿಸ್ಕ್ ನೋವಿದೆ ಅಂತ.
ಓಕೆ ಓಕೆ. ಹ್ಮ್ ಹಾಂ ಹಾಂ
ಸೊ ಯಾಕೆ ನೋವು ಬರುತ್ತೆ ಅಂತಂತಂದ್ರೆ ಈ ನರನ ನೀವು ನಿಮ್ಮ ಕೈ ಬೆರಳು ಅಂತ ತಿಳ್ಕೊಳ್ಳಿ, ಡಿಸ್ಕ್ ಅನ್ನ ಒಂದು ಉಂಗುರ ಅಂತ ತಿಳ್ಕೊಳ್ಳಿ.
ಹಾಂ. ಓಕೆ
ಇನ್ ಕೇಸ್ ಉಂಗುರ ಟೈಟ್ ಆಗ್ಬಿಟ್ರೆ ಪೂರ್ತಿ ಊತ ಬರುತ್ತೆ, ಮೂವ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಆ ನರ.
ಓಕೆ. ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹಾಂ ಹಾಂ.
ಸೊ ಅದೇ ಸೇಮ್ ನಮ್ಮ ಕಾಲ್ಗಳಿಗೆ ಆಗ್ತಾ ಇದೆ. ಸೊ ಕಾಲ್ ಎಳ್ತಾ ಬರೋದು, ಕಾಲ್ ಜುಮ್ ಬರೋದು ಎಲ್ಲ ಈ ಡಿಸ್ಕ್ ಪ್ರಾಬ್ಲಮ್ನಿಂದ ಅಂತ ಹೇಳ್ಬೋದು.
ಎಸ್. ಹಾಂ ಹಾಂ. ಓಕೆ. ಈಗ ತುಂಬಾ ಹಳೇ ನೋವಿಂದ ಬಳಲೋರಿದ್ದಾರೆ, ಈ ಕೆಲವೊಬ್ರು ಈಗಷ್ಟೇ ಶುರು ಆಗಿದೆ.
ಹ್ಮ್ ಹ್ಮ್ ಹ್ಮ್
ಏನಾದ್ರೂ ಒಂದು ಟ್ರೀಟ್ಮೆಂಟ್ ಇರುತ್ತಾ ಮೇಡಮ್? ಇದನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆಯಾ?
ಹ್ಮ್ So definitely.
Okay.
So ಬಂದಿರೋರ್ಗೆ ನಾವು ಹೇಗೆ ಅದನ್ನ ನಾವು ಟ್ರೀಟ್ ಮಾಡ್ತೇವೆ ಅಂತ ನೋಡಿದ್ರೆ, ಫಸ್ಟ್ ನಾವು ಪೂರ್ತಿಯಾಗಿ ಅವ್ರಿಗೆ ತಪಾಸಣೆ ಮಾಡ್ಬೇಕಾಗತ್ತೆ.
ಹಾಂ. ಹ್ಮ್.
ಸೊ ಅವಾಗ ನಮಗೆ ಮಾಡಿದಾಗ ಎಲ್ಲಿಂದ ಬರ್ತಾ ಇದೆ ನೋವು ಅಂತ ನಾವು ಫಸ್ಟ್ ಐಡೆಂಟಿಫೈ ಮಾಡಬೇಕು.
ಹೌದು. ಹಾಂ. ಎಸ್ ಎಸ್, ಹೌದು.
ಡಿಸ್ಕಿಂದ ಬರ್ತಾ ಇದೆಯಾ, ಮೂಳೆಯಿಂದ ಬರ್ತಾ ಇದೆಯಾ, ಅಥವಾ ಮಸಲಿಂದ ಬರ್ತಾ ಇದೆಯಾ ತಿಳ್ಕೊಬೇಕಾಗತ್ತೆ.
ಹಾಂ, ಅದನ್ನು ತಿಳ್ಕೋಬೇಕು. ಹಾಂ ಹಾಂ, ಎಸ್, ಹೌದು, ಕರೆಕ್ಟ್. ಹಾಂ ಹಾಂ.
ಸೊ ಅದು
ಅದು ಟ್ರೀಟ್ಮೆಂಟ್ ಹೆಂಗಿರುತ್ತೆ ಅಂತ, ಯಾವ ರೀತಿ ಮಾಡೋದು ಅದು?
ಟ್ರೀಟ್ಮೆಂಟ್ ಏನಿರುತ್ತೆ ಅಂತಂತಂದ್ರೆ, ಒಂದು ಆ ಏನ್ ಊತ ಇದೆ ಅದನ್ನ ಕಡಿಮೆ ಮಾಡುವಂತಹ ಇಂಜೆಕ್ಷನ್, ಅದಕ್ಕೆ ನಾವು ಎಪಿಡ್ಯೂರಲ್ ಇಂಜೆಕ್ಷನ್ ಅಂತ ಕರಿತೇವೆ.
ಹಾಂ. ಓಕೆ
ಇನ್ನೊಂದೇನಪ್ಪ ನಾವು ಇಲ್ಲಿ ಮುಖ್ಯವಾಗಿ ಮಾಡುವಂಥದ್ದು ಅಂತಂತಂದ್ರೆ ರೀಜನರೇಟಿವ್ ಟ್ರೀಟ್ಮೆಂಟ್ ಅಂತ ಕರಿತೇವೆ.
ಹಾಂ,
ಸೊ ಅದಕ್ಕೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್ಸ್ ಅಂತ ಹೇಳ್ತೀವಿ, PRP ಅಂತ.
ಓಕೆ, ಅಂದರೆ ಹಾಂ, ಓಕೆ, ಸರಿ. ಹಾಂ ಹಾಂ ಹಾಂ
ಸೊ ಅದ್ರಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ನಿಮ್ಮದೇ ರಕ್ತನ ತೆಗೆದ್ಬಿಟ್ಟು ಪ್ರಾಸೆಸ್ ಮಾಡ್ತೀವಿ.
ಹ್ಞೂ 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 ಓಕೆ
ನಮಗೆ 3 ರಿಂದ 4 ml plasma ಅಂತ ಸಿಗತ್ತೆ.
ಓಕೆ
ಅದರಲ್ಲಿ ಪ್ಲೇಟ್ಲೆಟ್ ಅನ್ನೋದು ಇರತ್ತೆ. ಸೊ ಪ್ಲೇಟ್ಲೆಟ್ ಅನ್ನೋದು ರಕ್ತದ ಒಂದು ಭಾಗ.
ಓಕೆ ಓಕೆ.
ಏನ್ ಕೆಲಸ ಮಾಡುತ್ತೆ ಅಂತ ನೋಡಿದಾಗ, ಸಣ್ಣದ ಗಾಯ ಆದ್ರೆ ನೋಡ್ತೀರಾ, ಏನ್ ಹಚ್ಕೊಳ್ಳಿಲ್ಲ ಅಂದ್ರೂ ತಂತಾನಾಗೆ ಮಾಗ್ ಹೋಗುತ್ತೆ ಅಲ್ವಾ?
ಹಾಂ, ಹೌದು ಹೌದು
ಮಾಗ್ಸೋಂಥ ಶಕ್ತಿ ಪ್ಲೇಟ್ಲೆಟ್ಗೆ ಇದೆ. ಸೊ ಆ ಪ್ಲೇಟ್ಲೆಟ್ನ ತೆಗೆದು ನಿಮ್ಮ ಎಲ್ಲಿ ನೋವಿದೆ ಅಲ್ಲಿ ನಾವು ಐಡೆಂಟಿಫೈ ಮಾಡಿ ಹಾಕಿದಾಗ ಅದು ನಿಮ್ಮ ಮಾಗಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು, ಕರೆಕ್ಟ್. ಹಾಂ, ಹ್ಞೂ. ಅಂದರೆ ನಾವು ನಮ್ಗೆ ಹಳೆ ಬೆನ್ನೋವಿದ್ರು ಅಥವಾ ಈಗಷ್ಟೇ ಶುರುವಾಗಿದ್ರು ನಾವು ಅದನ್ನ ಕ್ಲೀಯರ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ.
ಎಸ್, ಡೆಫಿನೆಟ್.
ಬೆನ್ನೋವು ಬಂದಿತ್ತೆ ಅಂತ ಅದು ಪರ್ಮನೆಂಟ್ ಅಂತ ಅಲ್ಲ.
ಹೌದು ಹೌದು.
ಮತ್ತೆ ಪೈನ್ ಕಿಲ್ಲರ್ ತಗೊಳ್ಳೋದು ಈ ಥರ ಮಾಡೋದು ಕೂಡ ತುಂಬ ದೊಡ್ಡ ತಪ್ಪಾಗುತ್ತಲ್ವಾ?
ಹೌದು ಹೌದು. ಯಾಕಂದ್ರೆ ನೀವು ಪೇನ್ ಕಿಲ್ಲರ್ ತಗೊಂಡ್ರೆ ಅದು ನಿಮ್ಮ ಕಿಡ್ನಿ ಅಥವಾ ಲಿವರ್ ಅನ್ನ ಅಫೆಕ್ಟ್ ಮಾಡುವಂಥದ್ದು.
ಹಾಂ ಹಾಂ ಹಾಂ. ಮತ್ತೆ ಅದು ಆ ಪೈನ್ ರಿಲೀಫ್ ಆದ ತಕ್ಷಣ ಮತ್ತೆ ಪುನಃ ಪೈನ್ ಬರೋಕ್ ಶುರು ಆಗುತ್ತೆ. Yes yes yes
ಹೌದು ಹೌದು. ಯಾಕಂದ್ರೆ ಅದೆಲ್ಲ ನೀವು ಮಾಡ್ಕೊಳ್ಳುವಂಥದ್ದು temporary measures ವರೆಗೂ ಮಾತ್ರ ಇರುತ್ತೆ ಹಾಗೆ.
yes yes. Tablet power ಇರೋವರೆಗೆ ಮಾತ್ರ ಅದು ನಡೀತಿರುತ್ತೆ. ಹಾಂ ಹಾಂ ಹಾಂ, ಎಸ್ ಎಸ್ ಎಸ್. ಈಗ ನಾವು ನಮ್ಮ ವೀಕ್ಷಕರಿಗೆ ಹೇಳೋದು, ಈ ಥರ ಬೆನ್ನೋವು ಇರೋರಿಗೆ ಏನಾದರೂ ಒಂದು ಫುಡ್ಡನ್ನು ಇದು ಈ ರೀತಿ ಫಾಲೋ ಮಾಡಿ ನಿಮಗೆ ಬೆನ್ನೋವು ಸ್ವಲ್ಪ ಕಡಿಮೆ ಆಗುತ್ತೆ. ಅವ್ರಿಗೆ ಏನಾದರೂ ಆ ಥರ ಫುಡ್ ಪ್ರಿವೆಂಟ್ ಅಂತ ಏನಾದರೂ ಮಾಡ್ಬೋದಾ ಮೇಡಮ್, ಹೇಗೆ?
ಸೊ ಫುಡ್ಡಲ್ಲಿ ಕೂಡ ಡೆಫಿನೆಟ್ಲಿ ಇದು ಕೂಡ ನಮ್ಮಲ್ಲಿ ಮಾಡುವಂಥದ್ದು.
ಹಾಂ,
ಸೊ ನಮ್ಮಲ್ಲಿ ಕೂಡ ನ್ಯೂಟ್ರಿಷನಿಸ್ಟ್ ಕೂಡ ಇದ್ದಾರೆ, ಅವರು ಕೂಡ ನೀವು ತಿನ್ನೋದ್ರಲ್ಲೇ ಚೇಂಜಸ್ ಮಾಡುವಂಥದ್ದು.
ಓಕೆ, ಹಾಂ
ಅಂದರೆ ನಾವು ತಿನ್ನೋದನ್ನೇ ನಾವು ಬ್ಯಾಲೆನ್ಸ್ಡ್ ಡಯಟ್ ಆಗಿ ತಿನ್ಬೇಕಾಗತ್ತೆ.
ಹಾಂ, ಓಕೆ ಓಕೆ,
ಇಷ್ಟೇ ಪ್ರಮಾಣದಲ್ಲಿ ಪ್ರೋಟೀನ್ಸು ಅಥವಾ ಕಾರ್ಬೋಹೈಡ್ರೇಟ್ಸು ನಾವು ತಗೊಂಡಾಗ ಏನಾಗುತ್ತೆ, ಮೇನ್ ಆಗಿ ಈ ಮಸಲ್ನ ಸ್ಟ್ರೆಂತ್ ಮಾಡ್ಕೊಳ್ಳೋದ್ರಿಂದ ಆ ನೋವನ್ನ ನಾವು ತಡೆಗಟ್ಟಬಹುದು.
ಹ್ಞೂ ಹ್ಞೂ ಹ್ಞೂ,
ಹಾಗೆ.
ಓಕೆ ಓಕೆ. ಈಗ ತುಂಬ ನೋವು ತಿಂತಾ ಇರೋರಿಗೆ ಒಂದು ಟ್ರೀಟ್ಮೆಂಟ್ ಅಂತ ಇಲ್ಲಿಗೆ ಬಂದಾಗ ನಿಮ್ಮ ಟ್ರೀಟ್ಮೆಂಟ್ ಪ್ರೋಸೆಸ್ಸು ಅಗೈನ್ ನೋವು ಇರುತ್ತಾ ಮೇಡಮ್, ಅಥವಾ ಅದು ಗೊತ್ತಾಗದೇನೆ ನಡೆಯುತ್ತಾ ಹೇಗೆ ಅಂತ?
ಸೊ ಹೇಗೆ ಅಂತಂತಂದ್ರೆ ಬೆಳಗ್ಗೆ ಬಂದ್ರೆ ಅವರು ಮ್ಯಾಕ್ಸಿಮಮ್ ಮಧ್ಯಾಹ್ನದವರೆಗೂ ನಮಗೆ ಟ್ರೀಟ್ಮೆಂಟ್ ಮುಗ್ದು ಹೋಗುತ್ತೆ.
ಹಾಂ, ಓಕೆ,
ಸೊ ಆಲ್ಮೋಸ್ಟ್ ನಿಮಗೆ 1 ಅಥವಾ 2 ಅವರು ಅಂತ ಹೇಳ್ಬೋದು.
ಅಡ್ಮಿಟ್ ಆಗಬೇಕಾಗಿಲ್ಲ.
ಹಾಗೇನೂ ಇಲ್ಲ, ಇದು ಡೇ ಕೇರ್ ಪ್ರೊಸೀಜರ್.
ಓಕೆ, ಹಾಂ ಹಾಂ
ಸೊ ಬಂದಾಗ ನಾವೇನ್ ಮಾಡ್ತೇವೆ, ಫಸ್ಟು ಅವ್ರಿಗೆ ತಪಾಸಣೆ ಮಾಡಿಬಿಟ್ಟು ಅವರ ಎಕ್ಸ್ರೇ ಅಥವಾ MRI ಏನಿದೆ ಅದನ್ನು ನೋಡ್ಕೊಂಡ್ಬಿಟ್ಟು, ಸೊ ಎಲ್ಲಿ ನೋವಿದೆ ಅಂತ ಫಸ್ಟು ಐಡೆಂಟಿಫೈ ಮಾಡಿ ನಾವು ಪ್ರೊಸೀಜರ್ ರೂಮ್ಗೆ ಕರ್ಕೊಂಡು ಹೋಗುವಂಥದ್ದು.
ಹಾಂ ಹಾಂ,
ಸೊ ಅಲ್ಲಿ ನಾವು ಹೇಗೆ ಮಾಡ್ತೀವಿ ಅಂತಂದರೆ ಒಂದು ಸಣ್ಣ ಸೂಜಿ ಹಾಕ್ತೇವೆ, ಎಲ್ಲಿ ಇದೆ ಅಂತ ನೋಡ್ಕೊಂಡ್ಬಿಟ್ಟು.
ಓಕೆ ಓಕೆ, ಹಾಂ, ಓಕೆ ಓಕೆ
ಅದು ಕೂಡ ನಾವು ಇಮೇಜ್ ಗೈಡೆನ್ಸ್ನಲ್ಲೇ ಮಾಡೋವಂಥದ್ದು. ಸೊ ನಮ್ಮಲ್ಲಿ ಎಕ್ಸ್ರೇ ಮಷಿನ್ ಇದೆ, ಸಿಯಾಮ್ ಮಷಿನ್ ಇದೆ, ಅಲ್ಟ್ರಾಸೌಂಡ್ ಮಷಿನ್ ಇದೆ.
ಓಕೆ, ಹಾಂ ಹಾಂ, ಓಕೆ,
ಸೊ ಅದನ್ನ ನೋಡ್ಕೊಂಡ್ಬಿಟ್ಟು ಸಣ್ಣ ಸೂಜಿ ಹಾಕ್ತೀವಿ. ಅಲ್ಲಿ ಲೋಕಲ್ ಅನಸ್ತೀಶಿಯಾ ಕೊಟ್ಟು ಅದೇ ಸೂಜಿನಲ್ಲಿ ನಾವು PRP ಅಥವಾ ಎಪಿಡ್ಯೂರಲ್ನ ಕೊಡುವಂಥದ್ದು.
ಹ್ಞೂ ಹ್ಞೂ, ಓಕೆ,
ಸೊ ಅವರಿಗೆ ಜಾಸ್ತಿ ಅಂತಂತಂದ್ರೆ ಒಂದು ಸೂಜಿ ಚುಚ್ಚಿದಷ್ಟು ಸ್ವಲ್ಪ ನೋವಾಗಬಹುದು ಅಷ್ಟೇ.
ಅಷ್ಟೇ.
ಸೊ ಅದು ಬಿಟ್ಟರೆ ಅವರಿಗೆ ಏನು ನೋವು ಆಗೋದಿಲ್ಲ.
ಓಕೆ, ಬೆನ್ನೋವಿಗೆ ಒಂದು ಎಕ್ಸಸೈಸನ್ನು ತೋರಿಸೋಣ. ಇದನ್ನು ನಾರ್ಮಲಿ ನಮ್ಮ ವೀಕ್ಷಕರು ಮನೆಯಲ್ಲೂ ಕೂಡ ಮಾಡ್ಕೋಬಹುದು.
ಹೌದು, ಬನ್ನಿ ಸರ್.
ಓಕೆ, ತೋರಿಸೋಣ ಮೇಡಮ್. Yes yes yes,
so ಇವರು ನಮ್ಮ ಫಿಸಿಯೋಥೆರಪಿಸ್ಟು, ಅವರು ನಿಮಗೆ ವ್ಯಾಯಾಮಗಳನ್ನ ಹೇಳ್ಕೊಡ್ತಾರೆ.
okay, yes yes yes.
Hold. No, hold. Just breathe. Up, hold. Hold. 1, 2, 3, 4, 5. Okay. Next, pull. Keep it down. Pull it towards you. Hold. 1, 2, 3, 4, 5, 6, 7, 8, 9, 10. Relax. Okay. Now, put the knees. Pull it towards you. Yes. Hold. 1, 2, 3, 4, 5, 6, 7, 8, 9, 10. Okay. Next, move the knees.
ತುಂಬ ಸಿಂಪಲ್ ಆಗಿದೆ ಅಲ್ಲ?
ಹೌದು ಸರ್.
ಓಕೆ. ಹಾಂ, ಈ ಥರದ್ದು ಎಷ್ಟು ಎಕ್ಸಸೈಸ್ಗಳು ಇದ್ದಾವೆ ಅಂದರೆ ನಾರ್ಮಲಿ ಒಂದು ಎಷ್ಟು ಮಾಡಬೇಕು ಒಬ್ಬೊಬ್ಬರು?
ಒಂದು 5ರಿಂದ 10 ಎಕ್ಸಸೈಸ್ಗಳು ಬರ್ತವೆ. ಸೊ ಅವರಿಗೆ ಹೇಗೆ ಅನುಕೂಲ ಆಗತ್ತೋ ಅವ್ರು ಹಾಗೆ ಮಾಡ್ಕೋಬಹುದು.
ಓಕೆ. ಹಾಂ, ಈಗ ಇದನ್ನು ನೀವು ಇಲ್ಲಿ ಬಂದಾಗ ಹೇಳ್ಕೊಡ್ತೀರಾ?
ಹೌದು ಹೌದು, ಇಲ್ಲಿ ಬಂದಾಗ ಯೂಶಲಿ ನಾವು ಎಕ್ಸಸೈಸಸ್ಗಳನ್ನು ಕೂಡ
ಓಕೆ. ಹಾಂ ಹಾಂ,
1, 2,
ಹೇಳ್ಕೊಡ್ತೇವೆ.
ಓಕೆ. ಟ್ರೀಟ್ಮೆಂಟ್ ಜೊತೆಗೆ ಇದು
3, 4,
ಟ್ರೀಟ್ಮೆಂಟ್
ಕೂಡ ಇರುತ್ತೆ.
6, 7, 8, 9.
ಜೊತೆಗೆ ಎಕ್ಸಸೈಸ್ಗಳು ತುಂಬಾ ಇಂಪಾರ್ಟೆಂಟ್.
ಸಾಮಾನ್ಯ ಬೆನ್ನೋವು ಇಲ್ಲದೆ ಇರೋರು ಮಾಡ್ಬೋದಲ್ವ ಇದನ್ನು?
ಮಾಡಬಹುದು, ಯಾಕಂದ್ರೆ ಪ್ರಿವೆಂಟಿವ್ಗೋಸ್ಕರ ನಂಗೆ ಬೆನ್ನೋವು ಬರಬಾರ್ದು ಅನ್ನೋರಿಗೆ ಕೂಡ ನಾವು ಈ ಎಕ್ಸಸೈಸಸ್ಗಳನ್ನ ಮಾಡಬಹುದು.
ಓಕೆ. ಹಾಂ ಹಾಂ, ಓಕೆ ಓಕೆ. ಬೆನ್ನೋವಿರೋರು ಏನು ಮಾಡಬೇಕು, ಏನು ಮಾಡಬಾರ್ದು ಮೇಡಮ್?
ಸೊ ಬೆನ್ನೋವು ಇರೋರು ಏನ್ ಮಾಡಬೇಕು ಅಂತಂತಂದ್ರೆ ಜಾಸ್ತಿ ಹೊತ್ತು ಕುತ್ಕೊಳ್ಳೋದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಹ್ಞೂ. ಹಾಂ, ಓಕೆ
ಇನ್ ಕೇಸ್ ಅದೇ ರೀತಿ ಅವ್ರದ್ದು ಪ್ರೊಫೆಷನ್ ಇದೆ ಅಂತಂತಂದ್ರೆ 1 ಅವರು 2 ಅವರು ಕುತ್ಕೊಂಡ್ಬಿಟ್ಟು ಸ್ವಲ್ಪ ಓಡಾಡಿ ಮತ್ತೆ ಕುತ್ಕೊಳ್ಳಿ, ಹಾಗೆ ಮಾಡಬಹುದು.
ಓಕೆ. ಹ್ಞೂ ಹ್ಞೂ,
ಅಥವಾ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು, ಅಥವಾ ಭಾರ ಎತ್ತೋದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಸರಿ. ಹ್ಞೂ ಹ್ಞೂ. ಓಕೆ.
ಹೀಗೆ ನಮ್ಮ ಲೈಫ್ ಸ್ಟೈಲನ್ನೇ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಈಗಿನ ಜನರೇಷನ್ ಅಲ್ಲಿ ನೋಡೋ ಅಂಥದ್ದು ಜಾಸ್ತಿ ಆಗ್ಬಿಟ್ಟಿದೆ.
ಎಸ್ ಎಸ್ ಎಸ್. ಹ್ಞೂ ಹ್ಞೂ ಹ್ಞೂ.
ಸೊ ಅದನ್ನ ತಡೆಗಟ್ಟಬೇಕು ಅಂತಂತಂದ್ರೆ ನಮ್ಮ ಲೈಫ್ ಸ್ಟೈಲನ್ನೇ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ.
ಎಸ್ ಎಸ್. ಏನು ಮಾಡಬಾರ್ದು ಅಂತೀರಾ ನೀವು?
ಸೊ ಏನ್ ಮಾಡಬಾರ್ದು ಅಂತಂದ್ರೆ ಜಾಸ್ತಿ ಹೊತ್ತು ಬೈಕೋ ಅಥವಾ ಕಾರನ್ನ ಓಡಿಸೋ ಅಂಥದ್ದು.
ಹಾಂ.
ಸೊ ಇದು ನಿಮ್ಮ ಸ್ಪೈನ್ ಮೇಲೆ ಡೆಫಿನೆಟ್ ಆಗಿ ಎಫೆಕ್ಟ್ ಮಾಡತ್ತೆ.
ಹ್ಞೂ. ಓಕೆ. ಹಾಂ ಹಾಂ
ಸೊ ಅದ್ರ ಜೊತೆ ಈಗ ನಿಮ್ಗೆ ಅದ್ರದ್ದು ಎಫೆಕ್ಟ್ ಕಾಣಿಸದೇ ಇರಬಹುದು, ಬಟ್ ಮುಂದೆ ಒಂದ್ ಸ್ವಲ್ಪ ವರ್ಷಗಳಾದ್ಮೇಲೆ ಆ ಎಫೆಕ್ಟ್ ನಿಮ್ಗೆ ಕಾಣಿಸೋ ಅಂಥದ್ದು.
ಹಾಂ, ಕಾಣಿಸುತ್ತೆ, ಹೌದು.
ಆಮೇಲೆ ಜಾಸ್ತಿ ಭಾರಗಳನ್ನ ಎತ್ತೋದು.
ಹಾಂ ಹಾಂ
ಸೊ ನಂಗೆ ಶಕ್ತಿ ಇದೆ ಅಂತ ತುಂಬಾ ಭಾರ ಎತ್ಬಿಡ್ತಾರೆ, ಸೊ ಅದನ್ನ ಅವಾಯ್ಡ್ ಮಾಡೋ ಅಂಥದ್ದು.
ಹಾಂ ಹಾಂ, ಕರೆಕ್ಟ್.
ಸೊ ಹೀಗೆ ಎಲ್ಲ ಅವಾಯ್ಡ್ ಮಾಡ್ತಾ ಬಂದ್ರೆ ಅದ್ರ ಜೊತೆ ಕೆಲವು
ಹಾಂ ಹಾಂ,
ವ್ಯಾಯಾಮ ಮಾಡ್ಕೊಂಡ್ರೆ ಬಾಡಿನ ನಾವು ಸ್ವಲ್ಪ ಆಕ್ಟಿವ್ ಇಟ್ಕೋಬಹುದು. ಸೊ ಇದರಿಂದ ನಿಮ್ಗೆ ಮಾಂಸಖಂಡಗಳು ಶಕ್ತಿಯುತವಾಗಿರ್ತವೆ.
ಹೌದು ಹೌದು. ಈಗ ನೀವು ನಮ್ಮ ವಿಡಿಯೋದಲ್ಲಿ ಏನು ತೋರಿಸಿದಿರ ಆ ವ್ಯಾಯಾಮಗಳನ್ನು ನಾವು ಬಳಸಿದ್ರೆ ಬಹುಶಃ ಬೆನ್ನೋವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬಹುದು.
ಹೌದು ಹೌದು,
ಆದರೆ ತುಂಬ ಬೆನ್ನೋವಿರೋರು ಒಂದ್ಸಲ ಯೋಚನೆ ಮಾಡಿ, ನಿಮಗೆ ಆ ಪೇಯ್ನ್ ಕಿಲ್ಲರ್ ಏನಾದ್ರು ತಗೊಂಡು ಅದರಿಂದ ನೋವನ್ನು ರಿಲೀಫ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ ದಯವಿಟ್ಟು ಅದನ್ನು ಬಿಟ್ಬಿಡಿ. ತುಂಬ ಪೇಯ್ನ್ ಇರೋರು ಒಂದ್ಸಲ ಅಲಿವೇಟ್ ಪೇಯ್ನ್ ಮ್ಯಾನೇಜ್ಮೆಂಟ್ ಸಂಸ್ಥೆ ಒಳಗೆ ಬನ್ನಿ.
ನಿಮ್ಮ ಯಾವುದೇ ಹಳೆ ಬೆನ್ನು ನೋವಾಗಿರ್ಬೋದು ಅಥವಾ ಈಗ ಕಾಣಿಸ್ಕೊಂಡಿರುವಂಥ ನೋವಾಗಿರ್ಬೋದು, ಅದಕ್ಕೊಂದು 100% ಸೊಲ್ಯೂಷನ್ ಇಲ್ಲಿ ಸಿಗುತ್ತೆ. ಮೇಡಮ್, ಈಗ ಟ್ರೀಟ್ಮೆಂಟ್ ರಿಸಲ್ಟ್ ರೇಟ್ ಹೆಂಗಿರುತ್ತೆ, ಇವರು ಎಷ್ಟು ಸಲ ಇಲ್ಲಿಗೆ ಬರಬೇಕಾಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಸೊ ಟ್ರೀಟ್ಮೆಂಟ್ ಒಂದ್ಸತಿ ಮಾಡಿಸ್ಕೊಳ್ಳೋ ಅಂಥದ್ದು, ಸೊ ನೋಡ್ಬೇಕಾಗತ್ತೆ ಒಂದೇ ಸತಿ ಮಾಡಿಸ್ಕೊಳ್ಳೋ ಅಂಥದ್ದು.
ಒಂದೇ ಸಲನಾ? ಓಕೆ ಓಕೆ, ಹಾಂ ಹಾಂ,
ಕೆಲವೊಬ್ಬರಿಗೆ 2 ಸೆಷನ್ ಅಥವಾ 3 ಸೆಷನ್ ಬೇಕಾಗಬಹುದು.
ಓಕೆ,
ಅದು ನಾವು ಟ್ರೀಟ್ಮೆಂಟ್ ಅಂಡ್ ರಿಸಲ್ಟ್ ನೋಡ್ಕೊಂಡ್ಬಿಟ್ಟೆ ಮಾಡೋ ಅಂಥದ್ದು. ಸೊ ಆಲ್ಮೋಸ್ಟ್ ನಿಮಗೆ ಸಕ್ಸಸ್ ರೇಟ್ 80 to 90% ಅಂತಾನೆ ಹೇಳಬಹುದು.
ಸರಿ, ಹಾಂ,
ಸೊ ಹಾಗಿರತ್ತೆ,
ಓಕೆ ಓಕೆ, ಹೋ ಹೋ, ಹಾಂ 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 ಹಾಂ. ಅಂದರೆ ಬೇರೆ ಏನೋ ಅಡ್ಮಿಟ್ ಆಗಬೇಕು, ಇಲ್ಲೇ ಇರಬೇಕು, ಆ ಥರ ಏನು ಪ್ರೊಸೀಜರ್ಗಳಿಲ್ಲ.
ಆ ರೀತಿ ಏನೂ ಇಲ್ಲ.
ಒಂದೇ ದಿನದಲ್ಲಿ ನೀವು ಇಲ್ಲಿಗೆ ಬಂದರೆ ನಿಮ್ಗೆ ಏನು ನೋವಿದೆ ಅದನ್ನ ಕ್ಲಿಯರ್ ಮಾಡಿಕೊಂಡು ಹೋಗ್ಬೋದು. ಇದಕ್ಕೆ ಒಳ್ಳೆ ರಿಸಲ್ಟ್ ರೇಟ್ ಕೂಡ ಇದೆ. ನಾನು ಈಗಾಗಲೇ ನಿಮಗೆ ವಿಜುವಲ್ಸಲ್ಲಿ ತೋರಿಸಿರೋ ಹಾಗೆ ಇಲ್ಲಿ ಎಲ್ಲ ಮೆಷಿನರಿ ಇಕ್ವಿಪ್ಮೆಂಟ್ಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಈಗ ಬರಬೇಕು ಅಂದರೆ ಹೆಂಗೆ ಮೇಡಮ್, ಕಾಂಟ್ಯಾಕ್ಟ್ ಮಾಡಿನೇ ಬರಬೇಕಾ ಅಥವಾ ಡೈರೆಕ್ಟಾಗಿ ಬರ್ಬೋದಾ ಹೇಗೆ?
ಸೊ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಅಪಾಯಿಂಟ್ಮೆಂಟ್, ನಿಮಗೆ ನಮ್ಮಲ್ಲಿ 5 ಸೆಂಟರ್ಗಳಿವೆ ಬೆಂಗಳೂರಿನಲ್ಲಿ.
ಬೆಂಗಳೂರಲ್ಲೇ 5 ಇದೆ.
ಹೌದು. So Dasarahalli, Jayanagar, Indiranagar, Sadashivanagar, Whitefield.
Okay okay Okay,
So ಅವ್ರ ಮನೆಗೆ ಯಾವ್ದು ಹತ್ರ ಆಗತ್ತೆ ಅನ್ನೋದು ನೋಡ್ಕೊಂಡ್ಬಿಟ್ಟು ಒಂದ್ಸತಿ ಅಪಾಯಿಂಟ್ಮೆಂಟ್ ತಗೊಂಡು ಅವರು ಬರಬಹುದು.
ಎಸ್, ಖಂಡಿತ ಮೇಡಮ್. ನಾನು ನಿಮ್ಮ ಎಲ್ಲ ಸೆಂಟರ್ಗಳ address, Google map location description ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ.
ಶೋರ್ ಶೋರ್.
ನೋಡಿ ವೀಕ್ಷಕರೇ, ಯಾರ್ಯಾರು ಬೆನ್ನು ನೋವಿಂದ ಬಳಲ್ತಾ ಇದ್ದೀರಾ, ಈ ಒಂದು ಅವಕಾಶವನ್ನು ಬಳಕೆ ಮಾಡ್ಕೊಳ್ಳಿ. ತುಂಬ ನೋವಿದೆ, ನನಗೆ ಯಾಕೆ ಈ ರೀತಿ ನೋವಾಯಿತು ಅನ್ನೋದೇ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ, ಆ ನೋವಿಂದನೇ ಬಳಲ್ತಾ ಇರ್ತಾರೆ. ಸೊ ನೀವು ಒಂದ್ಸಲ ಇಲ್ಲಿಗೆ ಬಂದರೆ ನಿಮ್ಗೊಂದು ಒಳ್ಳೆ ಸೊಲ್ಯೂಷನ್ ಸಿಗ್ಬೋದು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾದ್ರಿ, ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರೆ. ನಾನು ಒಂದಿಷ್ಟು ಪ್ರಶ್ನೆಗಳನ್ನು ಕೂಡ ಮಾಡ್ಕೊಂಡಿದ್ದೆ. ಸೊ ಇದನ್ನೆಲ್ಲ ಕೇಳಬೇಕು ಡಾಕ್ಟರ್ ಹತ್ರ ಅಂತ. ಬಹುಶಃ ಇವತ್ತು ಅದಕ್ಕೆ ಸರಿಯಾದ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ ತುಂಬ ಧನ್ಯವಾದಗಳು. Thank you, thank you.
ಧನ್ಯವಾದಗಳು. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ, ಅಲ್ಲಿಯೂ ಕೂಡ ಇನ್ಫಾರ್ಮೇಷನ್ ಇರುತ್ತೆ. ಇದು ಇವತ್ತಿನ ವಿಶೇಷ. Studio Heggadde studio.